Hello friends, welcome back to our channel SIRISAMMU. ಈ ದಿನ ನವರಾತ್ರಿಯ ಮೂರನೇ ದಿನ. ಇಂದು ನಾವು ಪಾರ್ವತಿ ದೇವಿಯನ್ನ ಚಂದ್ರಘಂಟಾ ಸ್ವರೂಪದಲ್ಲಿ ಪೂಜಿಸ್ತೇವೆ. ಪಾರ್ವತಿ ದೇವಿ ಚಂದ್ರಘಂಟಾ ಹೇಗಾದ್ಲು ಎಂಬುದನ್ನು ತಿಳಿಯೋಣ ಬನ್ನಿ. ಘೋರವಾದ ತಪಸ್ಸನ್ನ ಮಾಡಿ ಬ್ರಹ್ಮಚಾರಿಣಿ ಎಂದು ಕರೆಸಿಕೊಂಡ ತಾಯಿ ಪಾರ್ವತಿ ದೇವಿಯು ಶಿವನಿಗೆ ತಾನೇ ಅವನ ಸತಿ ಎಂದು ಮನವರಿಕೆ ಮಾಡಿಕೊಡ್ತಾಳೆ. ನಂತರ ಶಿವ ಪಾರ್ವತಿಯ ಮದುವೆ ನಿಶ್ಚಯವಾಗುತ್ತೆ. ಮದುವೆ ಮನೆಗೆ ಶಿವನನ್ನ ಆಹ್ವಾನಿಸಿ ಪಾರ್ವತಿಯ ತಾಯಿ ಮೈನಾವತಿಯು ಶಿವನಿಗಾಗಿ ಕಾಯುತ್ತಿರುತ್ತಾಳೆ. ಭಸ್ಮಲೇಪಿತ ಶಿವನು ಬೂದಿಯನ್ನ ಬಳಿದುಕೊಂಡು ತನ್ನ ಗಣಗಳ ಜೊತೆ ಮದುವೆ ಮನೆಗೆ ಬರ್ತಾನೆ. ಬೂದಿ ಶಿವನ ಈ ಅವತಾರವನ್ನ ಕಂಡಂತಹ ಮೈನಾವತಿಯು ಅಲ್ಲೇ ಮೂರ್ಛೆ ಹೋಗ್ತಾಳೆ. ಆದರೆ ಶಿವನ ಬಗ್ಗೆ ಅರಿತಂತಹ ಪಾರ್ವತಿಯು ಬಾಹ್ಯ ಸೌಂದರ್ಯಕ್ಕೆ ಬೆಲೆ ಕೊಡದೆ ತನ್ನನ್ನು ತಾನು ಉಗ್ರ ರೂಪದಲ್ಲಿ, ಅಂದರೆ ಹತ್ತು ಕೈಗಳು, ಮೂರು ಕಣ್ಗಳು ಹಾಗೂ ಎಲ್ಲ ಕೈಗಳಲ್ಲೂ ಆಯುಧ ಇರುವಂತಹ ಶಕ್ತಿ ರೂಪಕ್ಕೆ ಬದಲಿಸಿಕೊಳ್ತಾಳೆ. ನಂತರ ತನ್ನ ಶಿವನ ತಲೆಯ ಮೇಲಿರುವಂತಹ ಚಂದ್ರನನ್ನ ಗಂಟೆಯ ಆಕಾರದಲ್ಲಿ ತನ್ನ ತಲೆಯ ಮೇಲೆ ಧರಿಸಿಕೊಂಡು ಶಿವನಿಗೆ ತಕ್ಕಂತೆ ಸಿದ್ಧಗೊಂಡು ಪ್ರಕಟಗೊಳ್ತಾಳೆ. ಹಾಗಾಗಿಯೇ ಇವಳನ್ನ ಚಂದ್ರಘಂಟಾದೇವಿ ಎಂದು ಕರೆಯಲಾಗುತ್ತೆ. ನವರಾತ್ರಿಯ ಈ ಮೂರನೇ ದಿನ ಪಾರ್ವತಿಯನ್ನ ಚಂದ್ರಘಂಟಾ ರೂಪದಲ್ಲಿ ಅವಳಿಗೆ ಇಷ್ಟವಾದ ಬೂದು ಬಣ್ಣದ ವಸ್ತ್ರವನ್ನು ಧರಿಸಿ ಆರಾಧಿಸಲಾಗುತ್ತೆ. ಇದು ನವರಾತ್ರಿಯ ಮೂರನೇ ದಿನದ ತಾಯಿ ಚಂದ್ರಘಂಟಾದೇವಿ ಸ್ವರೂಪದ ಬಗೆಗಿನ ಸ್ವಲ್ಪ ಮಾಹಿತಿ. ಆಲಿಸಿದ್ದಕ್ಕಾಗಿ ಧನ್ಯವಾದಗಳು.